ಮಡಿಕೇರಿ ನಗರದ ಎಎಲ್'ಜಿ ಕ್ರೆಸೆಂಟ್ ಶಾಲೆಯಲ್ಲಿ ಪುಟಾಣಿ ಮಕ್ಕಳ ಮಾಸ್ಟರ್ ಶೆಫ್ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವು ರುಚಿಕರ ತಿಂಡಿಗಳಿಂದ ಕಂಗೊಳಿಸಿತು. ಪೋಷಕರ ಮಮತೆ ಹಾಗೂ ಪ್ರೋತ್ಸಾಹದ ನಡುವೆ ನಡೆದ ಈ ಆಹಾರ ಉತ್ಸವವು ಶಾಲಾ ಆವರಣವನ್ನು ನಗುಮುಖಗಳ ಹಬ್ಬದ ಸಂಭ್ರಮದ ಹಾಗೂ ಘಮಘಮಿಸುವ ಆಹಾರದ ಸುವಾಸನೆಯಿಂದ ತುಂಬಿಸಿತು. ಪುಟ್ಟ ತಾರೆಯರು ತೋರಿದ ಸೃಜನಶೀಲತೆ, ತಂಡದ ಮನೋಭಾವ ಹಾಗೂ ಆಹಾರ ಪ್ರದರ್ಶನದ ನವೀನ ವಿಧಾನಗಳು ನೋಡುಗರ ಮನಗೆದ್ದವು. ಎಎಲ್'ಜಿ ಕ್ರೆಸೆಂಟ್ ಶಾಲೆ ಕೇವಲ ಪಾಠ ಪುಸ್ತಕಗಳ ಪಾಠವನ್ನಷ್ಟೇ ಅಲ್ಲ, ಬದಲಾಗಿ ಪಠ್ಯೇತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ಆತ್ಮವಿಶ್ವಾಸ ಮತ್ತು ಜೀವನ ಕೌಶಲ್ಯಗಳನ್ನು ಬೆಳೆಸುವಲ್ಲಿ ಮುಂದಾಗಿದೆ. ಕಾರ್ಯಕ್ರಮವನ್ನು ಶಾಲೆಯ ಪ್ರಾಂಶುಪಾಲರಾದ ಜಾಯ್ಸಿ ವಿನಯ್ ಅವರು ಉದ್ಘಾಟಿಸಿ ಮಾತನಾಡಿ, ಪುಟಾಣಿಗಳ ಹಾಗೂ ಪೋಷಕರ ಈ ಯಶಸ್ವಿ ಪ್ರಯತ್ನಕ್ಕೆ ಅಭಿನಂದನೆ ಸಲ್ಲಿಸಿದರು. ಶಿಕ್ಷಕರ ಅವಿರತ ಶ್ರಮಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಪುಟಾಣಿ ಶೆಫ್ಗಳ ಈ ಆಹಾರ ಉತ್ಸವವು ಮಕ್ಕಳ ಕಲಿಕೆ, ಪೋಷಕರ ಪಾಲ್ಗೊಳ್ಳುವಿಕೆ ಹಾಗೂ ಶಾಲೆಯ ಸೃಜನಾತ್ಮಕ ಶಿಕ್ಷಣದ ದೃಷ್ಟಿಕೋನಕ್ಕೆ ಹೊಸ ಬಣ್ಣ ತುಂಬಿತು. ಕೊಡಗು ಚಾನೆಲ್ಗಾಗಿ ವಿಶೇಷ ವರದಿ ಹನೀಫ್, ಸೋನಾ ಸ್ಟುಡಿಯೋ, ಮಡಿಕೇರಿ.
ರುಚಿ ಸವಿಯಲು ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು. ಹುಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿವೆ ಗೆಳೆತನ ತುಪ್ಪಕ್ಕೆ.